ರಾತ್ರೋರಾತ್ರಿ ಕಳ್ಳನ ಕೈಚಳಕ, ಸ್ಕೂಟಿ ಎಗರಿಸಿದ ಖದೀಮ. ಕಳ್ಳತನದ ದೃಶ್ಯ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆ ಸಿಕ್ಕಿದೆ. ಹುಬ್ಬಳ್ಳಿಯ ಜನತಾ ಬಜಾರ್ನಲ್ಲಿ ನಡೆದಂಥ ಘಟನೆ, ಬುಧವಾರ ನಡೆದಂಥ ಘಟನೆ ಇದು ತಡವಾಗಿ ಬೆಳಕಿಗೆ ಬಂದಿದೆ. ನಕಲಿ ಕೀಯನ್ನ ಬಳಸಿ ಭಯವಿಲ್ಲದೆ ಕಳ್ಳತನ ಮಾಡಿದ್ದಾನೆ ಕಳ್ಳ. ಗಣೇಶಪೇಟ ನಿವಾಸಿ ಪ್ರೇಮ್ ಭೋಜಗಾರ ಎಂಬುವವರ ಸ್ಕೂಟಿ ಸಂಖ್ಯೆ KA 63 V 7378 ನಂಬರಿನ ಸ್ಕೂಟಿಯನ್ನ ಈ ಕಳ್ಳ ಖದೀಮ ಕಳ್ಳತನ ಮಾಡಿರುವಂಥದ್ದು. ಮಾಲೀಕ ಕಂಗಾಲಾಗ್ಬಿಟ್ಟಿದ್ದಾರೆ ತನ್ನ ಸ್ಕೂಟಿಯನ್ನ ಕಳೆದುಕೊಂಡು. ಹುಬ್ಬಳ್ಳಿಯ ಉಪನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ. ನಕಲಿ ಕೀನ ಬಳಸಿ ಇಮಿಡಿಯೇಟ್ ಆಗಿ ಕದ್ಕೊಂಡು ಹೋಗಿದ್ದಾನೆ. ಆ ಒಂದು ದೃಶ್ಯ ಕೂಡ ನೋಡಿ ಸಿಸಿ ಕ್ಯಾಮೆರಾದಲ್ಲಿ ಸೆರೆ ಸಿಕ್ಕಿದೆ. ಯಾವ ರೀತಿ ಬಂದು ಆತ ಸಿಂಪಲ್ ಆಗಿ ಸ್ಕೂಟಿನ ನಕಲಿ ಕೀಯನ್ನ ಬಳಸಿ ಕಳ್ಳತನ ಮಾಡಿಕೊಂಡು ಅಲ್ಲಿಂದ ಎಸ್ಕೇಪ್ ಆಗಿದ್ದಾನೆ ಅನ್ನೋದು. ಇದರಿಂದ ಸಹಜವಾಗಿಯೇ ಮಾಲೀಕ ಆತಂಕಕ್ಕೆ ಒಳಗಾಗಿದ್ದಾರೆ. ಜೊತೆಗೆ ಯಾರೆಲ್ಲ ಬೈಕ್ ನಿಲ್ಲಿಸ್ತಿದ್ರು ಅವ್ರಿಗೆಲ್ರಿಗೂ ಕೂಡ ಢವ ಢವ ಶುರುವಾಗಿದೆ. ನಮ್ಮ ಗಾಡಿನ ಯಾವಾಗಪ್ಪ ಈ ರೀತಿ ಹೊತ್ತೊಯ್ದ ಹೋಗ್ಬಿಡ್ತಾರೆ ಅನ್ನುವಂಥ ಭಯ ಶುರುವಾಗಿದೆ. ರಾತ್ರೋರಾತ್ರಿ ಕಳ್ಳನ ಕೈಚಳಕ, ಸ್ಕೂಟಿಯನ್ನ ಎಗರಿಸಿದಂತಹ ಖದೀಮ. ಇನ್ನು ಇದರಿಂದ ಸಹಜವಾಗಿ ಅಕ್ಕಪಕ್ಕದಲ್ಲಿರುವವರು ಕೂಡ ಆತಂಕಕ್ಕೆ ಒಳಗಾಗಿದ್ದಾರೆ. ಅವರವರ ಗಾಡಿನ ಹೇಗಪ್ಪ ಸುರಕ್ಷತೆ ಮಾಡ್ಕೊಳ್ಳೋದು ಅನ್ನುವಂಥ ಭಯ. ನೋಡಿ ಯಾವ ರೀತಿಯಾಗಿ ಸಹಜವಾಗಿ ಬಂದು ನಕಲಿ ಕೀಯನ್ನ ಬಳಸಿ ಅಲ್ಲಿಂದ ಸ್ಕೂಟಿಯನ್ನ ಕದ್ದು ಪರಾರಿಯಾಗಿದ್ದಾನೆ ಕಳ್ಳ ಅನ್ನೋದನ್ನ.